ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಕ್ಸ್ಪೀರಿಯನ್ಸ್ ಕೊಡ್ತಾಯಿದ್ದೀವಿ. ಈ ಡಿಟಾಕ್ಸಿಫಿಕೇಷನ್ ಅಂತೀವಿ, that means ಏನೇ ನಮ್ಮ ದೇಹದಲ್ಲಿ ಕೆಲವೊಂದು ಅವಯವಗಳಲ್ಲಿ ಈ ವಿಷಕಾರಿ ಅಂಶಗಳಿದ್ದರೆ ಅದನ್ನು ತೆಗೆಯೋಕ್ಕೆ ಡಿಟಾಕ್ಸಿಫಿಕೇಷನ್ ಅಂತ ಕರೀತಾರೆ. ಈ ಒಂದು ಇದರಲ್ಲಿ ನಾವು ಆಸ್ಪತ್ರೆಗೆ ಹೋದಾಗ ಅನೇಕ ರೀತಿಯ ರಾಸಾಯನಿಕ ಕೊಡ್ತಾರೆ. ಆ ರಾಸಾಯನಿಕವನ್ನು ನಾವು ಸೇವನೆ ಮಾಡಿದಾಗ ನಮಗೆ ತೊಂದರೆಗಳಾಗ್ತವೆ. ಆದರೆ ಪ್ರಕೃತಿ ಸಿಕ್ಕುವಂಥ ಪ್ರಕೃತಿ ನಂಬಬೇಕು ಅಂತೇಳಿ ಪ್ರಕೃತಿ ಸಿಕ್ಕುವಂತಹ ತೊಂಡೆಕಾಯಿ ಅಂತೀವಿ. ಇದೊಂದು 3-4 ಕಾಯಿನ ತೆಗೆದುಕೊಂಡು ಅದನ್ನು ಸ್ವಚ್ಛ ಮಾಡಿ ಸಣ್ಣ ಸಣ್ಣ ಕಟ್ ಮಾಡಿ ಜ್ಯೂಸ್ ಮಾಡ್ಕೊಳ್ಳಿ. ಆ ಜ್ಯೂಸ್ಗೆ ಒಂದು ಗ್ಲಾಸ್ ಮಜ್ಜಿಗೆ ಹಾಕಿ, ಮತ್ತು ಶುಂಠಿ ಒಂದು 20-30 ಗ್ರಾಮ್ ಶುಂಠಿಯನ್ನು ಕುಟ್ಟಾಕಿ, ಮತ್ತು ಕರಿಮೆಣಸು ಒಂದು ನಿಮ್ಮ ಟೇಸ್ಟ್ ತಕ್ಕಟ್ಟಿಗೆ ಒಂದು 4-5 ಕುಟ್ಬಿಟ್ಟು ಆ ಮಜ್ಜಿಗೆಗೆ ಹಾಕಿ ಚೆನ್ನಾಗಿ ಸ್ಟೆರ್ಲೈಸ್ ಮಾಡ್ಕೊಂಡು, ಮತ್ತು ಸೈಂಧವ ಲವಣ, ಈ ಸೈಂಧವ ಲವಣ ಸಹ ಹಾಕಿ ಅದನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನು ಸೇವನೆ ಮಾಡ್ತಾ ಬಂದರೆ ಏನಾಗುತ್ತೆ ಅಂದರೆ, ನಮ್ಮಲ್ಲಿರುವಂತಹ ಈ ಲಿವರ್ ಕ್ಲೀನ್ ಮಾಡಬೇಕೆಂದರೆ ಅನೇಕ ರೀತಿಯಲ್ಲಿ ರಾಸಾಯನಿಕ ಬಳಸ್ತಾರೆ. ಆ ಲಿವರ್ ಆಕ್ಟಿವೇಟ್ ಇದ್ದರೆ ಯಾವ ಶುಗರು, ಯಾವ BP, ಯಾವುದು ಬರಲ್ಲ ನಮಗೆ. ಆ ಲಿವರ್ ಆಕ್ಟಿವೇಟ್ ಇರಬೇಕು ನಮಗೆ. ಲಿವರ್ ಯಾವತ್ತೂ ಸ್ವಚ್ಛವಾಗಿರಬೇಕು, ಕ್ಲೀನಾಗಿರಬೇಕು. ಲಿವರು ಅತಿ ಹೆಚ್ಚು ಈ ಹಸಿದನ್ನು ಬಯಸ್ತದೆ. ಹಸಿದು ಏನೇ ಆಗಲಿ ಬಯಸುತ್ತೆ ಲಿವರ್. ಆದ್ದರಿಂದ ದಯವಿಟ್ಟು ಇದನ್ನು ಒಂದು ನಾವು ಪ್ರಯೋಗವನ್ನು ಮಾಡಿ ಇದೊಂದು ಸೇವನೆ ಮಾಡ್ತಾ ಬಂದರೆ ನಮಗೆ ಆ ಲಿವರು ಆಕ್ಟಿವೇಟ್ ಆಗ್ತದೆ, ಲಿವರ್ ಕ್ಲೀನ್ ಆಗುತ್ತೆ, ನಮ್ಗೆ ಯಾವುದೇ ಕಾಯಿಲೆ ಕಸಗಳು ಬರಲ್ಲ. ಹಸಿವು ಕಡಿಮೆ ಇದ್ದರೂ ಸಹ ಹಸಿವು ಜಾಸ್ತಿ ಆಗುತ್ತೆ, ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ. ಯಾಕಂದರೆ ಶುಂಠಿ ಮತ್ತು ಕರಿಮೆಣಸು ಹಾಕ್ತೀವಲ್ಲ, ಅದಕ್ಕೆ ಸಂಬಂಧಪಟ್ಟ ನಾವು ಇದು ಸೈಂಧವ ಲವಣ ಹಾಕ್ತೀವಲ್ಲ, ಆದ್ದರಿಂದ ಈ ಮಜ್ಜಿಗೆ ಬೇರೆ, ಅದರಲ್ಲಿ ಈ ತೊಂಡೆಕಾಯಿ, ಇವೆಲ್ಲ ಸೇರಿ ನಮ್ಮ ಲಿವರನ್ನು ಸ್ವಚ್ಛಗೊಳಿಸಲು, ಕ್ಲೀನ್ ಮಾಡಲು ಒಂದು ಒಳ್ಳೆ ರೆಮಿಡಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಪ್ರಕೃತಿ ಮೊರೆ ಹೋಗಬೇಕು, ಪ್ರಕೃತಿ ನೋಡ್ಬೇಕು. ನಾವು ಪ್ರಕೃತಿನ ಯಾವ ನೋಡಲ್ವೋ ನಮ್ಗೆ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಪ್ರಕೃತಿ ಎಲ್ಲನೂ ಕೊಟ್ಟಿದೆ, ಅದನ್ನು ಉಪಯೋಗಿಸ್ಕೋಬೇಕು ನಾವು, ಅದನ್ನು ಸೇವನೆ ಮಾಡಬೇಕು, ಅದನ್ನು ಉಪಯೋಗಿಸ್ಕೋಬೇಕು. ಅದು ಇದು ಮಾಡ್ಕೊತ ಬಂದರೆ ನಮ್ಗೆ ಯಾವುದೇ ಕಾಯಿಲೆ ಕಸರುಗಳು ಬರಲ್ಲ ಸ್ನೇಹಿತರೆ. ಅನೇಕರು ಹೇಳ್ತಾರೆ, ಅಯ್ಯೋ ನಮಗೆ ಲಿವರು ಇದಾಗಿದೆ ಅಂತೆ, ತೊಂದರೆ ಆಗಿದೆ ಅಂತೆ, ಲಿವರ್ ಕ್ಲೀನ್ ಮಾಡ್ಕೋಬೇಕು, ಲಿವರ್ ಆಸ್ಪತ್ರೆಗೆ ಹೋಗ್ಬೇಕು, ಅದು ಮಾಡಿ ಇದು ಮಾಡಬೇಕು. ಯಾಕೆ ಮನೆಯಲ್ಲಿ ಮನೆ ಮದ್ದನ್ನು ಮಾಡಿಕೊಳ್ಳಿ. ಮನೆಯಲ್ಲೇ ಏನು ಖರ್ಚಿದೆ ನಮಗೆ? ತೊಂಡೆಕಾಯಿ ಸಿಗುತ್ತೆ, ಶುಂಠಿ ಸಿಗುತ್ತೆ, ಕರಿಮೆಣಸು ಸಿಗುತ್ತೆ, ಮಜ್ಜಿಗೆ, ಸೈಂಧವ ಲವಣ, ಇದೆಲ್ಲ ಮನೆಗೆ ಇದ್ದುಕೊಂಡು, ನಮ್ಮ ಮನೆ ಡ್ರಗ್ ಹೌಸಲ್ಲಿ ಇದ್ದುಕೊಂಡು ನಾವು ಆ ಡ್ರಗ್ ಹೌಸಲ್ಲಿ ಹೋಗಿ ನಾವು ಯಾಕೆ ಅವತ್ತು ಸೇವನೆ ಮಾಡಬೇಕು ಸ್ನೇಹಿತರೆ? ಇದರಿಂದ ಭಾರಿ ನಮಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಮತ್ತೊಂದು ಸತಿ ಹೇಳ್ತೀನಿ, ತೊಂಡೆಕಾಯಿ 3-4 ಎತ್ಕೊಳ್ಳಿ, ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ಅದನ್ನು ಸಣ್ಣ ಸಣ್ಣ ಕತ್ತರಿಸಿ ಜ್ಯೂಸ್ ಮಾಡಿಕೊಳ್ಳಿ. ಒಂದು ಗ್ಲಾಸ್ ಮಜ್ಜಿಗೆ, ನಾನು ಕಡಿಮೆ ಎತ್ಕೊಂಡು ಒಂದು ಗ್ಲಾಸ್ ಮಜ್ಜಿಗೆ ಎತ್ಕೊಳ್ಳಿ, ಆ ಮಜ್ಜಿಗೆಗೆ ಹಾಕಿ. ಮತ್ತು ಶುಂಠಿ ಒಂದು 20-30 ಗ್ರಾಮನ್ನು ಶುಂಠಿನ ಕ್ಲೀನ್ ಮಾಡಿ ಜಜ್ಜಿಬಿಟ್ಟು ಅದಕ್ಕೆ ಹಾಕಿ. ಮತ್ತು ಕರಿಮೆಣಸನ್ನು ಒಂದು 4-5, ಅಂದರೆ ನಿಮ್ಮ ಟೇಸ್ಟ್ ತಕ್ಕಟ್ಟಿಗೆ ಇದನ್ನು ಪುಡಿ ಮಾಡಿ ಆ ಮಜ್ಜಿಗೆಗೆ ಹಾಕಿ, ಕೊನೆಯಲ್ಲಿ ಸೈಂಧವವನ್ನು ಹಾಕಿ ಟೇಸ್ಟ್ ತಕ್ಕಟ್ಟಿಗೆ. ಇದು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವನೆ ಮಾಡ್ತಾ ಬಂದರೆ ನಮ್ಮ ಲಿವರ್ನ ಆ ವಿಷಕಾರಿ ಅಂಶ ಏನಿದೆ ತೆಗೆದು ಬಿಸಾಕುವ ಶಕ್ತಿ ಇದಕ್ಕಿದೆ. ಮತ್ತು ಜೀರ್ಣಶಕ್ತಿ ಆಗುತ್ತೆ. ಮತ್ತು ನಮಗೆ ಯಾವುದೇ ಹೊಟ್ಟೆಯಲ್ಲಿ ಪ್ರಾಬ್ಲಮ್ ಏನಿದ್ರೂ ಸಹ ತೆಗೆಯೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.